ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ತಮ್ಮ ಸಹಾಯ, ತಮ್ಮ ಬೆಂಬಲ, ಇದರಿಂದ ಮಾತ್ರ ಉಳಿಯೋದು ಸಾಧ್ಯ. ತಾವು ನನ್ನನ್ನು ಬೆಂಬಲಿಸ್ತಾ ಇದ್ದೀರಿ, ನನ್ನ ಧ್ವನಿಯನ್ನು ಉಳಿಸ್ತಾ ಇದ್ದೀರಿ. ತಮಗೆ ನಾನು ಹೃದಯಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ತಮ್ಮ ಬೆಂಬಲದಿಂದ ಮಾತ್ರ ನಾನು ನನ್ನ ಸ್ವತಂತ್ರ ಅಭಿಪ್ರಾಯವನ್ನು ತಮಗೆ ತಲುಪಿಸೋದಕ್ಕೆ ಸಾಧ್ಯ. ಎಸ್, ಇವತ್ತೊಂದು ಮಹತ್ತರ ವಿಚಾರದ ಬಗ್ಗೆ ನಾನು ತಮ್ಮೆದುರು ಮಾತನಾಡ್ತಾ ಇದ್ದೀನಿ. ಅದು ಇಂಡಿಯಾ ಮೈತ್ರಿಕೂಟದ ಬಗ್ಗೆ. ಕಳೆದ ಕೆಲವು ತಿಂಗಳುಗಳಿಂದ ಇಂಡಿಯಾ ಮೈತ್ರಿಕೂಟದ ಕಥೆ ಮುಗೀತು ಅನ್ನುವ ಫೇಕ್ ನ್ಯೂಸನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡಲಾಯಿತು. ಒಂದೆಡೆ ಇಂಡಿಯಾ ಮೈತ್ರಿಕೂಟವನ್ನು ಮುಗಿಸುವ ಯತ್ನವನ್ನು ಪ್ರಭುತ್ವ ಮಾಡ್ತಾನೆ ಇತ್ತು. ಅಂದರೆ ಇಂಡಿಯಾ ಮೈತ್ರಿಕೂಟದಲ್ಲಿರುವ ಪಕ್ಷಗಳನ್ನು ಒಡೆಯುವುದು ಒಂದು ಕಾರ್ಯವಿಧಾನ ಆದರೆ, ಆ ಪಕ್ಷದ ಒಳಗಡೆ ಇರುವ ನಾಯಕರನ್ನು ಬಿ ಜೆ ಪಿಗೆ ಎತ್ತಿಕೊಂಡು ಹೋಗುವಂಥ ಇದು ಒಂದು ರೀತಿಯ ಕಾರ್ಯವಿಧಾನ. ಹೀಗೆ ಮಾಡುವುದಕ್ಕೆ ಅವರು ಬಳಸ್ತಾ ಇದ್ದುದು ಸೆಂಟ್ರಲ್ ಏಜೆನ್ಸಿಗಳನ್ನು. ಅದು ಸತತವಾಗಿ ಮುಂದುವರಿತಾ ಇದೆ. ಅದರ ಜೊತೆಗೆ ಮಾಧ್ಯಮಗಳು ಪ್ರಭುತ್ವದ ಪಾಲುದಾರರಾಗಿ, ಪ್ರಭುತ್ವದ ಏಜೆಂಟ್ರುಗಳಾಗಿ, ಅವರ ಬಾಲಂಗೋಚಿಯಾಗಿ ಮಾತನಾಡೋದಕ್ಕೆ, ಸುದ್ದಿಯನ್ನು ಪ್ಲಾಂಟ್ ಮಾಡೋದಕ್ಕೆ ಪ್ರಾರಂಭಿಸಿದ್ವಿ. ಅದಕ್ಕೆ ನಾನು ಪ್ಲಾಂಟೇಶನ್ ಪತ್ರಿಕೋದ್ಯಮ ಅಂತೀನಿ. ಆ ಪ್ಲಾಂಟೇಶನ್ ಅಂದರೆ ಪತ್ರಿಕೋದ್ಯಮ ಒಂದು ಪ್ಲಾಂಟೇಶನ್ ಆಗಿದೆ. ಪ್ರಭುತ್ವ ಬಂದು ತಮ್ಮ ಗಿಡವನ್ನು, ಸಸಿಯನ್ನು ಆ ಪ್ಲಾಂಟೇಶನ್ನಲ್ಲಿ ಹಾಕ್ತಾರೆ. ಅದನ್ನು ಬೆಳೆಸ್ತಾ ಬೆಳೆಸ್ತಾ ಪ್ರಭುತ್ವ ಅದರ ಲಾಭವನ್ನು ಪಡ್ಕೊಳ್ಳುತ್ತೆ. ಈ ಇಂಡಿಯಾ ಮೈತ್ರಿಕೂಟದ ವಿಚಾರದಲ್ಲೂ ಕೂಡ ಕಳೆದ ಕೆಲವು ತಿಂಗಳುಗಳಿಂದ ಸತತವಾಗಿ ಕೆಲವು ಸುದ್ದಿಗಳನ್ನು ಸ್ಪ್ರೆಡ್ ಮಾಡಲಾಯಿತು. ಒಂದು, ಪಶ್ಚಿಮ ಬಂಗಾಳದಲ್ಲಿ ಏನಿದೆ ಅಲ್ಲಿ ಕಾಂಗ್ರೆಸ್ ಮತ್ತು ಮಮತಾ ಬ್ಯಾನರ್ಜಿಯ ನಡುವೆ ಸಂಬಂಧ ಕೆಟ್ಟು ಹೋಯಿತು ಅನ್ನುವ ಒಂದು ಸುದ್ದಿನ ಸ್ಪ್ರೆಡ್ ಮಾಡಲಾಯಿತು. ಸೆಕೆಂಡ್, ಉತ್ತರ ಪ್ರದೇಶದಲ್ಲಿ ಉತ್ತರ ಪ್ರದೇಶದಲ್ಲೂ ಅಖಿಲೇಶ್ ಯಾದವ್ ಹೊರಗಡೆ ಬಂದರು, ಅಲ್ಲೂ ಮುಗೀತು ಅಂತ ಸ್ಪ್ರೆಡ್ ಮಾಡಲಾಯಿತು. ಹೀಗೆ ಇಂಡಿಯಾ ಮೈತ್ರಿಕೂಟ ಮುಳುಗಿ ಹೋಯಿತು ಅನ್ನುವ ವಾತಾವರಣವನ್ನು ಮಾಧ್ಯಮಗಳು ಸೃಷ್ಟಿಸೋದಕ್ಕೆ ಪ್ರಾರಂಭಿಸಿತು.
ಸೊ ನೋಡಿದವರೆಲ್ಲ ಆಯಿತು ಮುಗೀತಪ್ಪ, ಇನ್ನು ಇಂಡಿಯಾ ಮೈತ್ರಿಕೂಟ ಇಲ್ಲ, ಏನಿದ್ರು B J P four hundred plus, ಐನೂರು ಪ್ಲಸ್ ಅಂತ ಹೇಳಿಲ್ಲ, ಫೋರ್ ಹಂಡ್ರೆಡ್ ಪ್ಲಸ್. ಈ ರೀತಿ ವಾತಾವರಣ ಸೃಷ್ಟಿಸುವುದಲ್ಲಿ ಈ ಪ್ಲಾಂಟೇಶನ್ ಪತ್ರಿಕೋದ್ಯಮ ಬಹುಮುಖ್ಯವಾದ ಪಾತ್ರವನ್ನು ನಿರ್ವಹಿಸಿತು. ಇವರು ಮಾಡ್ತಾ ಇರುವುದು ಸುಳ್ಳು ಅನ್ನುವುದು ಈಗ ಬಹಿರಂಗ ಆಗ್ತಾ ಇದೆ. ಅಖಿಲೇಶ್ ಯಾದವ್ ಮತ್ತು ಕಾಂಗ್ರೆಸ್ ನಡುವಿನ ಹೊಂದಾಣಿಕೆ ಏನಿದೆ ಅದು ಅಂತಿಮ ಹಂತಕ್ಕೆ ಬಂದಿದೆ. ಈಗಿನ ಮಾಹಿತಿಯ ಪ್ರಕಾರ ಕಾಂಗ್ರೆಸ್ಗೆ ಹದಿನೇಳು ಸ್ಥಾನಗಳನ್ನು ಅಖಿಲೇಶ್ ಯಾದವ್ ಬಿಟ್ಟುಕೊಡ್ತಾ ಇದ್ದಾರೆ. ಹಾಗೆಯೇ ಅರವತ್ತ್ಮೂರು ಕ್ಷೇತ್ರಗಳಲ್ಲಿ ಅವರು ಸ್ಪರ್ಧಿಸ್ತಿದ್ದಾರೆ. ಹಾಗೆಯೇ ಪಶ್ಚಿಮ ಬಂಗಾಳದಲ್ಲೂ ಕೂಡ ಮಾತುಕತೆ ನಡೀತಾ ಇದೆ, ಅದು ಫಲಪ್ರದ ಆಗಬಹುದು ಅನ್ನುವ ಸುದ್ದಿಗಳಿವೆ. ಇನ್ನು ಆಮ್ ಆದ್ಮಿ ಪಾರ್ಟಿ ವಿಚಾರದಲ್ಲೂ ಅಷ್ಟೇ, ಆಮ್ ಆದ್ಮಿ ಪಾರ್ಟಿ ಮತ್ತು ಕಾಂಗ್ರೆಸ್ ಸಂಬಂಧ ಮುಗದೇ ಹೋಯ್ತು ಅಂತ ಮಾಧ್ಯಮಗಳು ಬಂಬಡ ಬಜಾಯಿಸಿ ಬಜಾಯಿಸಿಟ್ಟು ನಮ್ಮ ಕೂಗು ಮಾರಿಗಳು ಬಂದು ಕೂಗಿದ್ರು ಕೂಗಿದ್ರು. ಆದರೆ ದೆಹಲಿಯಲ್ಲಿ ಹೊಂದಾಣಿಕೆ ಆಗಿದೆ. ಈ ಹೊಂದಾಣಿಕೆ ಪ್ರಕಾರ ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷ ಏನಿದೆ ಅದು ನಾಲ್ಕು ಕ್ಷೇತ್ರಗಳಲ್ಲಿ ಸ್ಪರ್ಧಿಸುತ್ತೆ, ಅದರಂತೆ ಕಾಂಗ್ರೆಸ್ ಮೂರು ಕ್ಷೇತ್ರದಲ್ಲಿ ಸ್ಪರ್ಧಿಸುತ್ತೆ. ಅಂದರೆ ಒಂದು, ಇವರೆಲ್ಲ ಏನು ಮಾತನಾಡ್ತಾ ಇದ್ರೋ, ಯಾವ ವಾತಾವರಣವನ್ನು ಸೃಷ್ಟಿಸಿದ್ರೋ ಅದಕ್ಕೆ ವ್ಯತಿರಿಕ್ತವಾಗಿ ಇಂಡಿಯಾ ಮೈತ್ರಿಕೂಟ ಈಗ ಒಂದಾಗಿ ಫೈಟ್ ಮಾಡುವ ಒಂದು ಹಂತಕ್ಕೆ ಬರ್ತಾ ಇದೆ. ಇದನ್ನು ಮಾಧ್ಯಮಗಳು ಸಹಿಸ್ತಾ ಇಲ್ಲ. ಮಾಧ್ಯಮಗಳಿಗೆ ಅವರ ಎಜೆಂಡಾ ಬಹಳ ಸ್ಪಷ್ಟ. ಅವ್ರ ಎಜೆಂಡಾ ಮತ್ತು ಬಿ ಜೆ ಪಿ ಎಜೆಂಡಾ, ಅವ್ರ ಎಜೆಂಡಾ ಮತ್ತು ಮೋದಿ ಅಮಿತ್ ಶಾ ಎಜೆಂಡಾ ನಡುವೆ ವ್ಯತ್ಯಾಸನೇ ಇಲ್ಲ. ಮೋದಿ ಮತ್ತು ಅಮಿತ್ ಶಾ ಅವರ ಎಜೆಂಡಾ ಏನಿದೆ ಅದರ ಇಂಪ್ಲಿಮೆಂಟ್ ಮಾಡುವ ಕಾಲಾಳುಗಳು, ಪ್ಯಾದೆಗಳು ಅಂತ. ನೀವು ಈ ಪ್ಯಾದೆ ಅಂದರೆ ಇದರಲ್ಲಿ ಗೊತ್ತಿರ್ಬೋದು ನಿಮಗೆ, ನೀವು ಚೆಸ್ ಆಡಿದ್ರೆ ಗೊತ್ತಾಗುತ್ತೆ, ಪ್ಯಾದೆಗಳಿರ್ತವೆ ನೋಡಿ. ಈ ಮಾಧ್ಯಮ ಈ ಪ್ಯಾದೆಗಳಿಂದ ತುಂಬಿದೆ. ಇವರು ಅವರಿಬ್ಬರ ಎಜೆಂಡಾ ಏನಿದೆ, ಮೋದಿ ಮತ್ತು ಅಮಿತ್ ಶಾ ಎಜೆಂಡಾವನ್ನು ಅನುಷ್ಠಾನಗೊಳಿಸುವ ಪ್ಯಾದೆಗಳು, ಕಾಲಾಳುಗಳು, ಆ ಕೆಲಸವನ್ನು ಮಾಡಿದ್ರು. ಆದರೆ ಈ ಒಂದು ಮೈತ್ರಿಕೂಟ ಸಕ್ಸಸ್ ಆಗುವ ಲಕ್ಷಣಗಳ ಕಾರಣ ಎಷ್ಟು ಸ್ಥಾನ ಗೆಲ್ತಾರೆ ಡಿಫ್ರೆಂಟ್ ಇಶ್ಯೂ. ಯು ಪಿ ಎಲ್ ಆದದ್ದಂತೂ ಬಹಳ ಬಹಳ ಮುಖ್ಯವಾದ್ದು. ಸೊ ಅದರ ಜೊತೆಗೆ ಬಿಹಾರದಲ್ಲೂ ಕೂಡ ಬಹಳಷ್ಟು ಜನ ಇದರ ವರದಿಯನ್ನು ಮಾಡ್ತಾ ಇಲ್ಲ. ಬಿಹಾರದಲ್ಲಿ ತೇಜಸ್ವಿ ಯಾದವ್ ಒಬ್ಬ ನಾಯಕರಾಗಿ ಹೊರಹೊಮ್ಮುತ್ತಿದ್ದಾರೆ. ಈಗ ನಿತೀಶ್ ಕುಮಾರ್ ಜೊತೆಗೆ ಇಲ್ಲದಿರುವುದು ಒಂದು ಕ ಒಂದೇನಿದೆ, ಈ ಸ್ಥಿತಿಯಲ್ಲಿ he is emerging as a leader of Bihar.
ಅತಿ ಹೆಚ್ಚಿನ ಸ್ಥಾನವನ್ನು ಅವರು ಗೆಲ್ಲುವ ಸಾಧ್ಯತೆ ಕಾಣ್ತಾ ಇದೆ ಕಾಂಗ್ರೆಸ್ ಮತ್ತು ಈ ಮೈತ್ರಿಕೂಟದ್ದು. ಸೊ ಅಲ್ಲಿ ಇಂಪ್ರೂವ್ ಆಗ್ತಾ ಇದೆ. ಅಂದರೆ ಹಿಂದಿ ಬೆಲ್ಟ್ನಲ್ಲಿ ಈ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ. ಇನ್ನು ನೀವು ರೈತ ಚಳವಳಿ ನಡೆಸುತ್ತಿರುವ ಪ್ರದೇಶಗಳಿಗೆ ಬನ್ನಿ. You take Haryana. ಹರಿಯಾಣದಲ್ಲಿ ಯಾವ ಸ್ಥಿತಿ ಇದೆ ಅಂದರೆ ಕಟ್ಟರ್ ಅಂತ ಒಬ್ಬರು ಮನೋಹರ್ ಲಾಲ್ ಖಟ್ಟರ್ ಅಂತಿದ್ದಾರೆ ಹರಿಯಾಣದ ಬಿ ಜೆ ಪಿ ಮುಖ್ಯಮಂತ್ರಿಗಳು. ಅವರ ವಿರುದ್ಧ ಎಂಟಿ ಇನ್ಕಂಬನ್ಸಿ ಇರುವುದು ಕೂಡ ಪರಿಣಾಮ ಬೀರಬಹುದು ಅಂತ ಹೇಳಲಾಗ್ತಾ ಇದೆ. ಸೊ ಅದರಿಂದ ಎಲ್ಲ ಹಂತದಲ್ಲೂ ಈ ಪ್ಲಾಂಟೇಶನ್ ಪತ್ರಿಕೋದ್ಯಮ ಫಲ ಕೊಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಇತ್ತೀಚಿನ ನಿನ್ನೆಯ ಒಂದು ಪ್ಲಾಂಟೇಶನ್ ಪತ್ರಿಕೋದ್ಯಮ ಹೇಳಬೇಕು, ಅದು ಯಾವುದು ಗೊತ್ತಾ ನಿಮಗೆ? ಸೊ ಜೆ ಡಿ ಎಸ್ನ ನಾಯಕರು ಮಾಜಿ ಮುಖ್ಯಮಂತ್ರಿಗಳು ಆದಂಥ ಕುಮಾರಣ್ಣನವರು ಅವರು ತಮ್ಮ ಸುಪುತ್ರರಾದ ನಿಖಿಲ್ ಅವರನ್ನು ಕರೆದುಕೊಂಡು, ಅವರು ಇವರಿಗೆ ಊರುಗಾಲೋ ಇವು ಅವರಿಗೆ ಇವರು ಊರುಗಾಲೋ ಗೊತ್ತಿಲ್ಲ, ಒಟ್ಟು ಇಬ್ಬರೂ ಸೇರಿ ನಿನ್ನೆ ಬೆಳಗ್ಗೆ ಅಮಿತ್ ಶಾ ಅವರನ್ನು ನೋಡಿದರು. ನಾನು ನಿನ್ನೆ ಮಾತಾಡ್ತಾ ಹೇಳಿದ್ದೆ, ಇಲ್ಲಿ ಏನೂ ಆಗಿಲ್ಲ, ತಿಂಡಿ ತಿಂದ್ಕೊಂಡು ವಾಪಸ್ ಬಂದಿದ್ದಾರೆ ಕಣ್ರಿ, ನಥಿಂಗ್ ಹ್ಯಾಸ್ ಹ್ಯಾಪನ್, ಮುಂದೆ ಚರ್ಚೆ ಮಾಡೋಣ ಅಂತ ಅಮಿತ್ ಶಾ ಹೇಳಿದ್ದಾರೆ, ಇದು ನನ್ನ ಮಾಹಿತಿ ಅಂತ ಹೇಳಿದೆ. ಆದರೆ ಬೆಳಗ್ಗೆ ಪತ್ರಿಕೆಗಳನ್ನು ನೋಡಿದರೆ ಎಲ್ಲ ಮೂರು ಮತ್ತೊಂದು ಸ್ಥಾನ ಜೆ ಡಿ ಎಸ್ಗೆ, Mandya clear, Kolar clear, Hassan clear ಅಂತ ಹೊಡೆದು. ಇದು ಪ್ಲಾಂಟೇಶನ್ ಸ್ಟೋರಿ ಅನ್ನೋದು ಇವತ್ತು ಸ್ಪಷ್ಟ ಆಗಿದೆ. ಸೊ ಇದನ್ನು ಪ್ಲಾಂಟ್ ಮಾಡಿದವ್ರು ಯಾರು ಅಂದರೆ ಕುಮಾರಣ್ಣ ಅವರ ಸುತ್ತಮುತ್ತಲೇ ಇರೋರು. ಇವತ್ತು ಬಹಳ ಸ್ಪಷ್ಟವಾಗಿ ಅಶೋಕ್ ಅವರು ಹೇಳ್ತಾರೆ, ವಿಧಾನಸಭೆಯ ಪ್ರತಿಪಕ್ಷದ ನಾಯಕರು, ಬಿ ಜೆ ಪಿ ನಾಯಕರು, ಸೀಟು ಹಂಚಿಕೆಯ ಕುರಿತು ಇನ್ನೂ ಯಾವುದೇ ಅಂತಿಮ ತೀರ್ಮಾನ ತೆಗೆದುಕೊಂಡಿಲ್ಲ ಅಂತ ಅಶೋಕ್ ಅವರು ಹೇಳಿದ್ದಾರೆ. ಅಶೋಕ್ ಅವರು ಬಿ ಜೆ ಪಿಯ ಹಿರಿಯ ನಾಯಕರು ಮತ್ತು ಪ್ರತಿಪಕ್ಷದ ನಾಯಕರಾದ್ರಿಂದ ಅವ್ರ ಮಾತು ನಂಬಬೇಕಲ್ವಾ? ಅಂದರೆ ಅಶೋಕ್ ಅವರು ಹೇಳುವ ಪ್ರಕಾರ ಹೊಂದಾಣಿಕೆ ಆಗಿಲ್ಲ ಅಂದರೆ ನಿನ್ನೆ ಯಾರು ಪ್ಲ್ಯಾಂಟ್ ಮಾಡಿದ್ದು? ಬಹುತೇಕ ದೆಹಲಿ ವರದಿಗಾರರು ಎಲ್ಲ ಮಾಧ್ಯಮಗಳನ್ನು ಈ ಸುದ್ದಿಯನ್ನು ತೆಗೆದುಕೊಂಡು ಫೈನಲ್ ಆಗ್ಬಿಟ್ಟಿದೆ, ಮೂರು ಮತ್ತೊಂದು ಮೂರು ಕೊಡಲಾಗಿದೆ, ಮೂರು ಸಿದು ಇನ್ನೊಂದು, ಅದರ ಜೊತೆಗೆ ಎಂಥ ಹಾರಿಬಲ್ಲಾದ ವರದಿಗಳು ಗೊತ್ತಾ ನಿಮಗೆ? ತುಮಕೂರಿನಲ್ಲಿ ಜೆ ಡಿ ಎಸ್ ಅಭ್ಯರ್ಥಿ ಏನಿದ್ದಾರೆ ಅವರು ಬಿ ಜೆ ಪಿ ಸಿಂಬಾಲ್ ಮೇಲೆ ನಿಲ್ತಾರಂತೆ. ಯಾವನಾರು ಯಾವ ಸಿಂಬಾಲ್ ಮೇಲೆ ನಿಲ್ತಾನೋ ಆ ಪಾರ್ಟಿಗೆ ಸೇರಿದವನು ಅವನು. ಜೆ ಡಿ ಎಸ್ ಅಭ್ಯರ್ಥಿ ಆಗಿ ಅವನು ಕಮಲದ ಸಿಂಬಾಲ್ ಮೇಲೆ ನಿಲ್ತಾನೆ, ಅವನು ಬಿ ಜೆ ಪಿ ಅಭ್ಯರ್ಥಿನೇ ಅಲ್ವಾ? ಸೊ ಈ ರೀತಿ ನಾನ್ಸೆನ್ಸ್ ವರದಿಗಳು ಮಾಧ್ಯಮಗಳಲ್ಲಿ ಬರೋದಕ್ಕೆ ಪ್ರಾರಂಭ ಮಾಡಿ ಪ್ಲಾಂಟೇಶನ್ ಪತ್ರಿಕೋದ್ಯಮದ ಅಪಾಯ ಇದು. ಆದರೆ ಸತ್ಯ ಅನ್ನೋದು ಇರುತ್ತೆ ನೋಡಿ, ಆ ಸತ್ಯ ಪ್ರಜ್ವಲಿಸ್ತಾ ಇದೆ. ನಾನು ಬಹಳ ಸಂದರ್ಭದಲ್ಲಿ ಹೇಳ್ತಾ ಇರ್ತೀನಿ, ಈ ಸತ್ಯ ಅನ್ನೋದು ಕೆಂಡದ ಹಾಗೆ ಇರುತ್ತೆ. ನೀವು ಕೆಂಡದ ಮೇಲೆ ಚಾದರ ಹಾಕಕ್ಕಾಗಲ್ಲ.
ಚಾದರ ಸುಟ್ಟೋಗುತ್ತೆ. ಕೆಂಡವನ್ನು ಮುಚ್ಚಿಡೋಕ್ಕಾಗಲ್ಲ, ಹುಲ್ಲು ಗಿಲ್ಲು ಹಾಕಿ ಮುಚ್ಚಿಟ್ರೆ ಬೆಂಕಿ ಎತ್ಕೊಂಡ್ಬಿಡುತ್ತೆ. ಸತ್ಯ ಅನ್ನೋದು ಕೆಂಡದ ಹಾಗೆ. ಈ ಕೆಂಡದ ಮೇಲೆ ಚಾದರ ಹೊದಿಸುವ ಕೆಲಸವನ್ನು ನಮ್ಮ ಪ್ಲಾಂಟೇಶನ್ ಪತ್ರಕರ್ತರು ಮಾಡ್ತಾರೆ. ಆದರೆ ಆ ಕೆಂಡ ಇದೆಯಲ್ಲ, ಅದು ಪ್ರಜ್ವಲಿಸುತ್ತೆ. ನೀವೇನೇ ಮಾಡಿ, ಫಾರ್ ಎಕ್ಸಾಂಪಲ್ ಇನ್ನೊಂದು ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ ಇವತ್ತು. ನೀವು ಏನು ರೈತರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ, ಒಬ್ಬ ರೈತ ಅಶ್ರವಾಯು ಸೆಲ್ನಿಂದನೋ ಗೋಲಿಬಾರಿಂದನೋ ಸತ್ತಿದ್ದಾನೆ. ಆ ಸುದ್ದಿಯನ್ನು ನೀವು ಎಲ್ಲಾದರೂ ಮಾಧ್ಯಮದಲ್ಲಿ ನೋಡಿದ್ದೀರಾ? ಚರ್ಚೆ ಆಗಿದ್ದನ್ನು ನೋಡಿದ್ರೆ? ನೋ, ಇಲ್ಲವೇ ಇಲ್ಲ. ಆ ಸುದ್ದಿಯನ್ನು ಮುಚ್ಚಿ ಹಾಕುವ ಯತ್ನದಲ್ಲಿ ಮಾಧ್ಯಮಗಳು ಪಾಲುದಾರ. ಯಾಕೆಂದರೆ ಒಬ್ಬ ರೈತ ಗೋಲಿಬಾರ್ನಲ್ಲೋ ಅಶ್ರುವಾಯುದಲ್ಲೋ ಪ್ರತಿಭಟನಾ ನಿರತ ರೈತ ಸತ್ತ ಅಂದರೆ ಅದು ಬಿ ಜೆ ಪಿಗೆ ವಿರುದ್ಧವಾದ ವಾತಾವರಣ ಸೃಷ್ಟಿಸುತ್ತೆ, ರೈತರ ಬಗ್ಗೆ ಜನರಿಗೆ ಸಿಂಪತಿ ಬರುತ್ತೆ. ಅದಕ್ಕೆ ಮಾಡೋದೇನು, ಪ್ಲಾಂಟೇಶನ್ ಪತ್ರಕರ್ತರು ಸುಮ್ಮನಾಗ್ಬಿಡೋದು. ಆ ಬಗ್ಗೆ ಯಾವುದೇ ಸುದ್ದಿ ಮೇಜರ್ ಆಗಿ ಯಾವ ಚಾನೆಲ್ಗಳು ಇಂಗ್ಲೀಷು, ಹಿಂದಿ, ಕನ್ನಡ ಯಾರು ತಗೊಂಡೇ ಇಲ್ಲ. ಒಬ್ಬ ರೈತನೊಬ್ಬ ಬಲಿಯಾದ ಸುದ್ದಿಯನ್ನು, this a situation. ನಾವು ಗೋಧಿ ಮೀಡಿಯಾದವರು, ಪ್ಲಾಂಟೇಶನ್ ಪತ್ರಕರ್ತರು ವಿಜೃಂಭಿಸುತ್ತಿರುವ ಕಾಲ ಇದು. ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನಾನು ಹೇಳಿದೆ, ನನ್ನ ಕೈ ಹಿಡಿದು ನಡೆಸುವವರು, ನನಗೆ ಒಂದು ರೀತಿಯ ಆಮ್ಲಜನಕವನ್ನು ಕೊಡ್ತಾ ಇರೋರು, ತಮಗೆ ನನಗೆ ಕೃತಜ್ಞತೆಯನ್ನು ಸಲ್ಲಿಸುವುದಕ್ಕೆ ನನ್ನ ಬರೀ ಶಬ್ದಗಳಿಲ್ಲ. ಯಾಕಂದರೆ ಇಂಥ ಸಂದರ್ಭದಲ್ಲಿ ಶಬ್ದಗಳು ಸೋಲ್ತವೆ. ಏನಾದರೂ ಇವತ್ತು ನಾನು ಪ್ರಾಮಾಣಿಕವಾಗಿ ಮಾತನಾಡ್ತಾ ಇದ್ದರೆ ಅದಕ್ಕೆ ಕಾರಣ ತಾವು, ತಮ್ಮ ಆಶೀರ್ವಾದ, ತಮ್ಮ ಬೆಂಬಲ, ತಮ್ಮ ಪ್ರೀತಿ, ತಾವು ಬೆನ್ನು ತಟ್ಟುತ್ತಿರುವ ರೀತಿ. ಇದಕ್ಕೆ ನಾನು ಹೇಗೆ ಕೃತಜ್ಞತೆ ಸಲ್ಲಿಸಲಿ? ಎನಿವೆ, ಸಾಧ್ಯ ಆದರೆ ನಿಮ್ಮ ಬೆಂಬಲ ಹೀಗೆ ಮುಂದುವರಿಲಿ. ಮತ್ತೆ ಬರ್ತೀನಿ, ಇನ್ನೊಂದು ವಿಚಾರದೊಂದಿಗೆ ಮಾತಾಡ್ತೀನಿ. ಎಲ್ಲರಿಗೂ ಶುಭ ರಾತ್ರಿ, ನಮಸ್ಕಾರ.